ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು, ಕಿರುಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಈ ದಿನ ನಿತ್ಯ ಸುಮಂಗಲಿ ಎನ್ನುವ ಕಿರುಕಥೆಯೊಂದನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಕತೆ ಶುರು ಮಾಡೋಣ. ಕೂದಲು ಗರಿಕೆ ಹುಲ್ಲಂತಾಗಿದೆ, ಬಟ್ಟೆಯೆಲ್ಲ ಹರಿದಿದೆ, ಮೂತಿಯೆಲ್ಲ ಕೆಸರಾಗಿದೆ. ಸ್ನಾನ ಮಾಡಿ ಎಷ್ಟು ದಿನಗಳಾಗಿದ್ದವೋ ಏನೋ, ಮೈ ವಾಸನೆ ಬಂದಿದೆ. ವೇಗವಾಗಿ ಬಂದ ಲಾರಿ ಅವಳನ್ನು ಹೊಡೆದುಕೊಂಡು ಹೋಗಿತ್ತು. ನೆತ್ತರು ಕಾರುತ್ತಾ ಬೋರಲಾಗಿ ಬಿದ್ದಿದ್ದಾಳೆ ನಿರ್ಮಲಾ ಶವವಾಗಿ. ಆಗ ಎದುರಾದವಳೇ ಸೌಭಾಗ್ಯಮ್ಮ. ಹೆತ್ತವಳ ಮುಂದೆಯೇ ಮಗಳು ಮಾನಸಿಕ ಅಸ್ವಸ್ಥೆಯಾಗಿ ಶವವಾಗಿ ಬಿದ್ದಿದ್ದಾಳೆ. ರಸ್ತೆಯ ತುಂಬ ರಕ್ತ ಹರಿದು ಎಪ್ಪುಗಟ್ಟಿದೆ. ನಾನೇ ನಾನೇ ನಿನ್ನ ಈ ಸ್ಥಿತಿಗೆ ಕಾರಣ ನಾನೇ ಎಂದು ಹಣೆ ಚಚ್ಚಿಕೊಂಡು ಗೋಳಾಡುತ್ತಾ ಅಳುತ್ತಿದ್ದಾಳೆ ಸೌಭಾಗ್ಯಮ್ಮ. ಮಗಳ ಶವವನ್ನು ಎತ್ತಿಕೊಂಡು ಹೋಗುವುದಿರಲಿ, ಪಕ್ಕಕ್ಕೆ ಸರಿಸಲೂ ಆಗದಷ್ಟು ನಿತ್ರಾಣಳಾಗಿದ್ದಾಳೆ. ಮಗಳ ಶವದ ಪಕ್ಕದಲ್ಲಿಯೇ ಬದುಕು ಇಲ್ಲಿಯೇ ಮುಗಿದು ಹೋಯಿತು ಎಂದು ತನ್ನ ಗತಜೀವನವನ್ನು ಕೊನೆ ಬಾರಿ ಎಂಬಂತೆ ನೆನಪು ಮಾಡಿಕೊಂಡಳು ಸೌಭಾಗ್ಯಮ್ಮ. ಹಚ್ಚ ಹಸುರಿನಿಂದ ಕಂಗೊಳಿಸುತ್ತಾ ಉದ್ಯಾನನಗರಿ ಎಂದು ಕರೆಸಿಕೊಳ್ಳುತ್ತಿದ್ದ ಬೆಂಗಳೂರು ದಿನಗಳು ಕಳೆದಂತೆಲ್ಲ ಜನಸಂದಣಿ ಹೆಚ್ಚಾಗಿ ಸ್ವಚ್ಛ ಗಾಳಿ ಹೋಗಿ ವಾಹನಗಳ ಹೊಗೆಯನ್ನು ಸೇವಿಸಬೇಕಾದ ಅನಿವಾರ್ಯತೆ, ಸಂಬಂಧಗಳು ಮಾಯವಾಗಿ ಎಲ್ಲ ಯಾಂತ್ರಿಕ ಎನ್ನಿಸುತ್ತಿತ್ತು. ಇಂಥ ಬೆಂದಕಾಳೂರಿನಲ್ಲಿ 200, 300, 500 ಗಂಟೆಗೆ ಇಷ್ಟು ಎಂದು ತನ್ನನ್ನು ತಾನು ಮಾರಿಕೊಂಡು ಮಾಂಸದ ದಂಧೆ ಮಾಡುತ್ತಿದ್ದವಳೇ ಸೌಭಾಗ್ಯಮ್ಮ. ಹಣಕ್ಕಾಗಿ ವೃತ್ತಿಗಿಳಿದರೂ ಯಾರದ್ದೋ ಪಿಂಡಕ್ಕೆ ಗರ್ಭವತಿಯಾಗಿ ಸಾಲು ಸಾಲು ಗರ್ಭಪಾತ ಮಾಡಿಸಿಕೊಳ್ಳುವವರು, ಹುಟ್ಟಿದ ಮಕ್ಕಳನ್ನು ಕಸದ ತೊಟ್ಟಿಗೆ ಎಸೆಯುವವರ ನಡುವೆ ವೃತ್ತಿಯಲ್ಲಿ ವೈಶ್ಯೆಯಾದರೂ ಹೆಸರೇ ತಿಳಿಯದ ಅನಾಮಿಕನಿಗೆ ಗರ್ಭಧರಿಸಿದರೂ ಒಂದು ಮಗುವಿಗೆ ಜನ್ಮ ಕೊಟ್ಟಳು ಸೌಭಾಗ್ಯಮ್ಮ. ಅದೃಷ್ಟವೋ ದುರಾದೃಷ್ಟವೋ ಅವಳ ಜೊತೆಯಾಗಲು ಹುಟ್ಟಿತ್ತು ಕೂಡ ಹೆಣ್ಣು ಮಗು. ಮಗಳು ಬೆಳೆದು ದೊಡ್ಡವಳಾಗಿ ಬುದ್ಧಿ ಬಂದ ಮೇಲೆ ತನ್ನ ತಂದೆ ಯಾರೆಂದು ಕೇಳಿದರೆ ಬಂದು ಹೋದ ಹತ್ತು ಹಲವು ಜನರಲ್ಲಿ ಯಾರೆಂದು ಯಾರ ಕಡೆಗೆ ಬೆಟ್ಟು ಮಾಡಿ ತೋರಿಸುವುದು? ಮಗುವಿಗೆ ಜನ್ಮ ಕೊಟ್ಟು ತಪ್ಪು ಮಾಡಿದೆನಾ? ಒಂದು ಕ್ಷಣ ತರ್ಕಕ್ಕೆ ಸಿಲುಕಿದಳು ಸೌಭಾಗ್ಯಮ್ಮ. ಆದರೂ ಗಟ್ಟಿ ಮನಸ್ಸು, ಭಂಡ ಧೈರ್ಯ ಮಾಡಿಕೊಂಡು ತನ್ನ ಭವಿಷ್ಯದ ಕನಸೆಂಬಂತೆ ಮಗಳನ್ನು ಮುಚ್ಚಟೆಯಾಗಿ ಸಾಕಲಾರಂಭಿಸಿದಳು. ತಾನು ಕೆಟ್ಟ ವೃತ್ತಿಯಲ್ಲೇ ಇದ್ದರೂ ತನ್ನಂತೆ ತನ್ನ ಮಗಳಾಗದಿರಲಿ ಅವಳ ಬದುಕು, ಈ ಕೊಳಕು ಪ್ರಪಂಚದಲ್ಲಿ ಮಗಳು ಪರಿಶುದ್ಧೆಯಾಗಿರಲಿ ಎಂದು ನಿರ್ಮಲಾ ಎಂದು ಹೆಸರಿಟ್ಟಳು.
ನಿರ್ಮಲಾಗೆ ತನ್ನ ತಾಯಿಯೇ ಪ್ರಪಂಚ. ಸ್ವಲ್ಪ ಬುದ್ಧಿ ಬರುವವರೆಗೂ ತನ್ನ ತಾಯಿ ಏನು ಮಾಡುತ್ತಿದ್ದಾಳೆ, ಮನೆಗೆ ಪ್ರತಿದಿನ ಬಂದು ಹೋಗುವ ಅಪರಿಚಿತ ಅಂಕಲ್ಗಳು ಯಾರು ಎಂದು ತಿಳಿಯದೆ ಹೋಗಿತ್ತು ಹುಡುಗಿಗೆ. ಅಪರಿಚಿತ ಗಂಡಸರು ಬಂದಾಗ ತಂದು ಕೊಡುತ್ತಿದ್ದ ಚಾಕ್ಲೇಟ್, ಸಿಹಿ ತಿಂಡಿಗಳನ್ನು ಧಾರಾಳವಾಗಿ ಪಡೆದುಕೊಳ್ಳುತ್ತಿದ್ದಳು. ಆದರೆ ನಿರ್ಮಲಾ ಬಾಲ್ಯದಿಂದ ಪ್ರೌಢಾವಸ್ಥೆಗೆ ಬೆಳೆದಂತೆಲ್ಲ ಬರುತ್ತಿದ್ದವರ ಕಣ್ಣುಗಳು ನಿರ್ಮಲಾ ಮೇಲೆ ಬೀಳಲಾರಂಭಿಸಿದವು. ಹಾಲು ಬಿಳುಪಿನ ಮೈಬಣ್ಣ, ನೀಳ ನಾಸಿಕ, ಕೆಂದುಟಿಗಳು, ಆಕರ್ಷಕ ಮೈಕಟ್ಟು ಎಂಥವರನ್ನು ಆಕರ್ಷಿಸಿ ಒಂದು ಕ್ಷಣ ಕಣ್ಮಿಟುಕಿಸದೆ ನೋಡೋ ಅಂತೆ ಮಾಡ್ತಾ ಇತ್ತು. ಆದರೆ ಇನ್ನೂ ಚಿಕ್ಕ ಹುಡುಗಿ, ಎಳಸು, ಈಗಲೇ ಬೇಡ, ಮುಂದೆ ದೇವದಾಸಿಯಾದರೆ ನಮಗ್ತಾನೆ ಎಂದು ಮನಸ್ಸಿನಲ್ಲೇ ಮಂಡಿಗೆ ತಿನ್ನುತ್ತಾ ನಿರ್ಮಲಾಳಿಗಾಗಿ ಕಾಯುತ್ತಿದ್ದವರೆಷ್ಟು ಜನವೋ. ಮಗಳು ಪ್ರೌಢಾವಸ್ಥೆಯನ್ನು ದಾಟಿ ಯೌವನಕ್ಕೆ ಕಾಲಿಡುವಷ್ಟರಲ್ಲಿ ಸೌಭಾಗ್ಯಮ್ಮನ ವಯಸ್ಸು ಮೀರಿತ್ತು. ಅವಳೀಗ ಸಪ್ಪೆ ಎನಿಸುತ್ತಾ ಬಂದವರ ಕಣ್ಣೆಲ್ಲ ನಿರ್ಮಲಾಳ ಮೇಲೆಯೇ. ಹೀಗೆ ಒಂದು ದಿನ ಒಬ್ಬ ಅಚಾನಕ್ಕಾಗಿ ನಿರ್ಮಲಾಳನ್ನು ಬಲವಂತದಿಂದ ತನ್ನ ವಶ ಮಾಡಿಕೊಳ್ಳಲು ಹೋದಾಗ ಸೌಭಾಗ್ಯಮ್ಮ ಕೆರಳಿದ ಕಾಳಿಯಂತೆ ಆತನಿಂದ ಮಗಳನ್ನು ಬಿಡಿಸಿಕೊಂಡಳು. ವಾಸ್ತವವ ನೆನೆದು ಅಕ್ಷರಶಃ ನಡುಗಿದ ಸೌಭಾಗ್ಯಮ್ಮ ಮಗಳನ್ನು ಅಪ್ಕೊಂಡು, ನನ್ನನ್ನು ಕ್ಷಮಿಸಿಬಿಡು ಮಗಳೇ, ಇನ್ಯಾವತ್ತೂ ನಾನು ಈ ತಪ್ಪು ಮಾಡಲ್ಲ, ನಿನ್ನ ಮೇಲಾಣೆ ಎಂದು ಮಗಳ ತಲೆ ಮೇಲೆ ಕೈ ಇಟ್ಟು ಬಿಕ್ಕುತ್ತಲೇ ಮಾತುಕೊಟ್ಟು ಅನಾಮಿಕನ ಹಠಾತ್ ದಾಳಿಯಿಂದ ಇನ್ನೂ ಬೆದರಿದ ಹರಿಣಿಯಂತೆ ನಡುಗುತ್ತಾ ಅಳುತ್ತಿದ್ದ ಮಗಳನ್ನು ಸಮಾಧಾನಿಸಿದಳು. ಮಗಳಿಗಾಗಿ ವೃತ್ತಿಯನ್ನಂತೂ ಬಿಟ್ಟಾಯಿತು. ಆದರೆ ಹಸಿದ ಹೊಟ್ಟೆ ಕೇಳಬೇಕಲ್ಲ, ಹೊಟ್ಟೆಪಾಡಿಗಾಗಿ ಏನಾದರೂ ಮಾಡಲೇಬೇಕಿತ್ತು. ಆದರೆ ಬಹಳ ವರ್ಷಗಳ ಕಾಲ ಅದೇ ಕಸುಬನ್ನು ಮಾಡ್ಕೊಂಡು ಬಂದಿದ್ದವಳು ಇದ್ದಕ್ಕಿದ್ದ ಹಾಗೆ ದುಡಿದು ಬದುಕ್ತೀನಿ ಅಂದರೆ ಆಗತ್ತಾ? ಮುಕ್ತ ಮನಸ್ಸಿನಿಂದ ಸ್ವಾಗತಿಸಿ ಒಪ್ಪಿಕೊಂಡು ಬದುಕು ಕಟ್ಟಿಕೊಡೋ ಅಂತ ಸಮಾಜದಲ್ಲಿ ನಾವಿಲ್ವಲ್ಲ. ಹೀಗೆ ತಿಂಗಳುಗಳು ಕಳೆದ್ವು. ಇಲ್ಲೇ ಇದ್ದರೆ ಹಸಿವಿನಿಂದ ಸಾಯಬೇಕಾಗುತ್ತೆ ಎಂದು ಸೌಭಾಗ್ಯಮ್ಮ ಮಗಳನ್ನು ಸಹ ಕರೆದುಕೊಂಡು ಯಾರೋ ಅಪರಿಚಿತರು ಇಲ್ಲದ ದೂರದ ಊರೊಂದಕ್ಕೆ ಹೋಗಿ ಅಲ್ಲಿ ಶ್ರೀಮಂತರ ಮನೆಯಲ್ಲಿ ಕಸ ಮುಸುರೆ ಕೆಲಸ ಮಾಡಿ ಒಂದು ಸಣ್ಣ ಬಾಡಿಗೆ ಮನೆ ಹಿಡಿದು ಮಗಳನ್ನು ಮುಚ್ಚಟೆಯಾಗಿ ಕಪ್ಪೆ ಚಿಪ್ಪಿನೊಳಗಿನ ಮುತ್ತಿನಂತೆ ಸಾಕಲಾರಂಭಿಸಿದಳು. ಮಗಳಿಗಾಗಿ ತನ್ನ ಹಳೆ ಜೀವನವನ್ನು ಕೈಬಿಟ್ಟು ಹೊಸ ಊರಿನಲ್ಲಿ ಹೊಸ ಬದುಕು ಜೀವಿಸಲಾರಂಭಿಸಿದಳು. ನಿರ್ಮಲಾ ಸೌಂದರ್ಯದ ಖನಿ. ಅವಳ ಸೌಂದರ್ಯಕ್ಕೆ ಮಾರುಹೋಗಿಯೇ ಹೆಚ್ಚೇನು ವಿಚಾರಿಸದೆ ಸೌಭಾಗ್ಯಮ್ಮ ಕೆಲಸ ಮಾಡುತ್ತಿದ್ದ ಶ್ರೀಮಂತರು ತಮ್ಮ ಮನೆ ಮಗನಿಗೆ ನಿರ್ಮಲಾಳನ್ನು ಮದುವೆ ಮಾಡಿಕೊಂಡು ಸೊಸೆ ಮಾಡಿಕೊಂಡರು. ಶ್ರೀಮಂತರ ಮನೆ ಸೊಸೆಯಾದ ಮೇಲೆ ನಿರ್ಮಲಾ ಬದುಕು ಬಂಗಾರವಾಯಿತು ಎಂದೇ ಹೇಳಬೇಕು. ಅವಳ ಗಂಡನಂತೂ ಮುಟ್ಟಿದರೆ ನಲುಗುವಳು ಎನ್ನುವಷ್ಟು ಸೂಕ್ಷ್ಮವಾಗಿ, ನಡೆದರೆ ನೋಯುತ್ತಾಳೆ ಎನ್ನುವಂತೆ ಹೊತ್ತು ಮೆರೆಸುತ್ತಿದ್ದ. ಗುಲಾಬಿ ಹೂವಿನಂಥ ನನ್ನ ಬಾಳಿಗೆ ಗಂಡ, ಸಂಸಾರ ಎನ್ನುವ ಮುಳ್ಳಿನ ರಕ್ಷಾಕವಚ ಸಿಕ್ಕಿತು. ಈ ಕವಚದೊಳಗೆ ನಾನು ಸುಭದ್ರಳು ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಳು ನಿರ್ಮಲಾ.
ಇತ್ತ ಮಗಳನ್ನು ಮದುವೆ ಮಾಡಿಕೊಟ್ಟ ಮೇಲೆ ಸೌಭಾಗ್ಯಮ್ಮನ ಆರೋಗ್ಯ ದಿನೇ ದಿನೇ ಕೈಕೊಡಲಾರಂಭಿಸಿತು. ಶಕ್ತಿ ಪ್ರತಿದಿನವೂ ಕ್ಷೀಣಿಸುತ್ತಿತ್ತು. ಮೊದಲಿನಂತೆ ಕೆಲಸ ಮಾಡೋದಕ್ಕೆ ಮೈನಲ್ಲಿ ಕಸುವು ಇರಲಿಲ್ಲ. ಒಂದು ದಿನ ಕೆಲಸಕ್ಕೆ ಹೋದರೆ 4 ದಿನ ರಜೆ ಎನ್ನುವಂತಾಯಿತು. ವಿಷಯ ತಿಳಿದ ನಿರ್ಮಲಾ ಗಂಡನೊಡನೆ ದೌಡಾಯಿಸಿ ಬಂದಳು. ಅವಳ ಗಂಡ ವಿವೇಕ್ ಕೂಡ ಹೆಣ್ಣು ಕೊಟ್ಟ ಅತ್ತೆ ಕಣ್ಣು ಕೊಟ್ಟ ದೇವರಿದ್ದಂತೆ ಎನ್ನುವಂತೆ ನೋಡುತ್ತಿದ್ದ. ತಮ್ಮದೇ ಕಾರಿನಲ್ಲಿ ನಗರದ ಸುಸಜ್ಜಿತ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಒಂದಕ್ಕೆ ಕರೆದುಕೊಂಡು ಹೋಗಿ ಅಡ್ಮಿಟ್ ಮಾಡಿದರು. ಅನುಮಾನದಿಂದ ವೈದ್ಯರು ರಕ್ತ, ಮೂತ್ರ ಇನ್ನಿತರ ಲ್ಯಾಬ್ ಟೆಸ್ಟ್ಗಳನ್ನು ನೋಡಿ ರಿಪೋರ್ಟ್ ನೋಡಿ ಹೌಹಾರಿದರು. ಸೌಭಾಗ್ಯಮ್ಮ HIV AIDS ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿದ್ದಾರೆಂದು ತಿಳಿದು ಬಂತು. ವಿವೇಕ್ಗೆ ನಂಬಿಕೆ ಬರದೆ ಕ್ರಾಸ್ ಚೆಕ್ ಆಗಿ ಮತ್ತೊಮ್ಮೆ ಪರೀಕ್ಷಿಸಿ ಅಂತ ಹೇಳಿದ್ದ. ಇನ್ನೂ ಒಂದ್ಸಲ ಅಲ್ಲ, 9 ಸಲ ಚೆಕ್ ಮಾಡಿದ್ರೂ ಅದೇ ರಿಪೋರ್ಟ್ ಬರೋದು ಮಿಸ್ಟರ್ ವಿವೇಕ್ ಎಂದರು ಡಾಕ್ಟರ್ ತಮ್ಮ ವೃತ್ತಿಯ ಮೇಲೆ ನಂಬಿಕೆ ಇಲ್ಲವಲ್ಲ ಎಂಬ ಅಸಮಾಧಾನದಲ್ಲಿ. ಅವರಿಗೆ ಈ ಕಾಯಿಲೆ ಹೇಗೆ ಬಂದಿದೆ ಅಂತ ತಿಳ್ಕೋಬಹುದಾ ಎಂದು ವಿವೇಕ್ ಕೇಳಿದಾಗ, ಏಡ್ಸ್ ಹರಡುವ ಲಕ್ಷಣಗಳು ನಿಮಗೆ ಗೊತ್ತು, ಬಹುಶಃ ಅವರಿಗೆ ಯಾವಾಗಾದರೂ ಆಕ್ಸಿಡೆಂಟ್ ಅಥವಾ ರಕ್ತದ ತುರ್ತು ಅವಶ್ಯಕತೆ ಇದ್ದಾಗ HIV ಸೋಂಕಿತನ ರಕ್ತ ಕೊಟ್ಟಿರಬಹುದು. ಆದರೆ ಆಸ್ಪತ್ರೆಗಳಲ್ಲಿ ಸರಿಯಾಗಿ ಚೆಕ್ ಮಾಡಿನೇ ಬ್ಲಡ್ ಡೊನೇಟ್ ಮಾಡಿಸೋದು ಎಂದು ಕೈ ಚೆಲ್ಲಿದರು ಡಾಕ್ಟರ್. ವಿವೇಕ್ ಪ್ರಶ್ನೆಗಳು ಈಗ ನಿರ್ಮಲಾ ಕಡೆಗೆ ತಿರುಗಿದ್ವು. ನಿಮ್ಮ ಅಮ್ಮಂಗೆ ಎಲ್ಲಾದರೂ ಆಕ್ಸಿಡೆಂಟ್ ಆಗಿತ್ತಾ, ಬ್ಲಡ್ ಹಾಕ್ಸಿದ್ರಾ ಅಂತ ಕೇಳಿದ್ದ. ನಿರ್ಮಲಾ ಜಾಣೆಯಾಗಿದ್ದರೆ ಬುದ್ಧಿವಂತಿಕೆಯಿಂದ ನುಸುಳಿಕೊಳ್ಳಬಹುದಾಗಿತ್ತು. ಆದರೆ ಅವಳು ಮುಗ್ಧೆ. ಇಷ್ಟು ದಿನ ಸುಖದ ಉಯ್ಯಾಲೆಯಲ್ಲಿ ಕೂರಿಸಿ ತೂಗಿಸಿದ್ದ ಗಂಡನ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದಕ್ಕಾಗದೆ, ಇಲ್ಲ ರೀ, ನನಗೆ ಗೊತ್ತಿರೋ ಹಾಗೆ ನಮ್ಮಮ್ಮಂಗೆ ಯಾವ ಆಕ್ಸಿಡೆಂಟೂ ಆಗಿಲ್ಲ. ಅಮ್ಮ ಒಂದಿನಾನು ಹೀಗೆ ಕಾಯಿಲೆ ಅಂತ ಮಲಗಿದವಳೇ ಅಲ್ಲ. ಅವಳನ್ನ ಈ ಸ್ಥಿತಿಲಿ ಹೀಗೆ ನನ್ನಿಂದ ನೋಡೋಕ್ಕಾಗ್ತಿಲ್ಲ ಅಂತ ಗಂಡನ ಎದೆಗೆ ಒರಗಿ ಬಿಕ್ಕುತ್ತಾ ಹೇಳಿದ್ಲು. ಆಗ ವಿವೇಕ್, ನೀವು ಇದೇ ಊರಾ ಅಥವಾ ಬೇರೆ ಕಡೆಯಿಂದ ಇಲ್ಲಿಗೆ ಬಂದಿರೋದಾ? ನಿಮ್ಮ ತಂದೆ? ಸಾರಿ, ಮದುವೆ ಆದಮೇಲೆ ನಾನು ಇದನ್ನೆಲ್ಲ ಕೇಳಬಾರ್ದು, ಆದರೆ ಕೇಳೋ ಅಂತ ಅನಿವಾರ್ಯತೆ ಬಂದಿದೆ, ಅದಕ್ಕೆ ಕೇಳ್ತಾ ಇದ್ದೀನಿ. ನನ್ನಿಂದ ನೀವು ಯಾವ ವಿಷಯನೂ ಮುಚ್ಚಿಟ್ಟಿಲ್ವಾ ಅಲ್ವಾ ಎಂದು ಗಂಭೀರವಾಗಿ ಮಾತಿನ ಧಾಟಿ ಬದಲಿಸಿ ಕೇಳಿದಾಗ ನಿರ್ಮಲಾಳಿಗೆ ಸಿಡಿಲು ಬಡಿದ ಅನುಭವ. ತಾವು ಇಷ್ಟು ವರ್ಷ ಬಚ್ಚಿಟ್ಟ ಸತ್ಯ ತಿಳಿದು ಬಿಟ್ಟಿತ್ತೇನೋ ಎಂದು ಅಂಜಿ ಪೂರ್ತಿ ಬೆವೆತು ಹೋದಳು. ಹಾಗೇನಿಲ್ಲ ಅಲ್ವಾ ಎಂದು ಮತ್ತೆ ಕೇಳಿದ ವಿವೇಕ್. ಇಲ್ಲ, ಏನೂ ಮುಚ್ಚಿಟ್ಟಿಲ್ಲ ಎಂದು ತಡಬಡಾಯಿಸಿ ಬೆವರುತ್ತಾ ನುಡಿದಳು. ವಿವೇಕ್ಗೆ ಸಂದೇಹ ಇನ್ನೂ ಬಲವಾಯಿತು. ಯಾಕೆ ಅಬ್ಬೆಬ್ಬೆ ಅಂತ ತೊದಲ್ತಾ ಇದ್ದೀಯಾ, ನಿಜ ಹೇಳು ನಿರ್ಮಲಾ ಎಂದು ಮತ್ತಷ್ಟು ಗಟ್ಟಿಯಾಗಿ ಅವಳ ಭುಜಗಳನ್ನು ಹಿಡಿದು ಕೇಳಿದಾಗ ಸೂಕ್ಷ್ಮ ಸ್ವಭಾವದ ನಿರ್ಮಲಾ ಹೆದರಿ ತನ್ನ ತಾಯಿ ಓರ್ವ ವೇಶ್ಯೆಯಾಗಿದ್ದಳು ಎಂದು ಪ್ರಾರಂಭಿಸಿ ನಡೆದ ವೃತ್ತಾಂತವನ್ನೆಲ್ಲ ಹೇಳಿಬಿಟ್ಟಳು. ಆದರೆ ರೀ, ನಾನು ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ನೋ, ಆ ದೇವರು ನಿಮ್ಮಂಥ ಒಳ್ಳೆ ವ್ಯಕ್ತಿನ ನನ್ನ ಸಂಗಾತಿಯನ್ನಾಗಿ ಮಾಡ್ದ. I love you so much ರೀ ಎಂದು ಆತನನ್ನು ಅಪ್ಪಿಕೊಳ್ಳಲು ಮುಂದಾದಳು ಭಾವುಕಳಾಗಿ. ವಿವೇಕ್ ಆಗಲೇ ಕೆಂಗಣ್ಣಾಗಿದ್ದ. ಹಲ್ಲುಗಳ ಕಟಕಟ ಮಸೆಯುತ್ತಾ, ಹೌದೇ, ನೀನು ಅದೃಷ್ಟನೇ ಮಾಡಿದ್ಯಾ ಸತ್ಯ, ಆದರೆ ನಾನು ಎಂದು ಅವಳನ್ನು ಜೋರಾಗಿ ದೂರ ತಳ್ಳಿದ.
ಅವನು ತಳ್ಳಿದ ರಭಸಕ್ಕೆ ಮಾರು ದೂರ ಹೋಗಿ ಬಿದ್ದವಳು ಸಾವರಿಸಿಕೊಂಡು ಎದ್ದು ನಿಂತು, ರೀ ಯಾಕ್ರೀ? ನೋಡಿ, ಅಮ್ಮ ಆ ವೃತ್ತಿ ಮಾಡಿದ್ಲು ನಿಜ, ಆದರೆ ಈಗಿಲ್ಲ. ನನಗೋಸ್ಕರ ಜೀವನಾನೇ ತ್ಯಾಗ ಮಾಡಿದ್ದಾಳೆ. ನನ್ನ ಮೇಲೆ ಯಾರೊಬ್ಬರ ಕಣ್ಣು ಬೀಳದಂತೆ ಮುಚ್ಚಟೆಯಾಗಿ ಸಾಕಿದ್ದಾಳೆ ಎಂದಳು ನಿರ್ಮಲಾ. ಆದರೆ ವಿವೇಕ್, ಮದುವೆಗೆ ಮುನ್ನ ನೀನು ಇದನ್ನು ಬಚ್ಚಿಡದೆ ಹೇಳಿದಿದ್ರೆ ನಾನಾಗ ನಿನ್ನನ್ನು ಭೇಷ್ ಅಂತ ಇದ್ದೆ. ಆದರೆ ನೀವು ನಂಬಿಕೆ ದ್ರೋಹ ಮಾಡಿದ್ದೀರಾ, ಮೋಸ ಮಾಡಿ ಶ್ರೀಮಂತರ ಮನೆ ಸೊಸೆ ಆಗಿದ್ದೀಯಾ. ನನ್ನನ್ನೇನು ನೀನು ಹೇಳೋ ಕಾಕಕ್ಕ ಗುಬ್ಬಕ್ಕನ ಕತೆ ಕೇಳೋ ಬಕ್ರ ಅನ್ಕೊಂಡಿದ್ದೀಯಾ? ನಿಮ್ಮಮ್ಮ ಮಾತ್ರ ವೇಶ್ಯನಾ ಅಥವಾ ನೀನುನಾ ಅಂತ ಕೇಳಿಬಿಟ್ಟಿದ್ದ. ರೀ ಸಾಕು ನಿಲ್ಲಿಸಿ, ಅಂತ ಗತಿ ಬಂದಿದ್ರೆ ಸಾಯ್ತಿದ್ದೆ ವಿನಃ ಆ ಕಸುಬಿಗೆ ಇಳಿತಿರ್ಲಿಲ್ಲ. ನಾವು ನಿಮ್ಮ ಹತ್ರ ಈ ವಿಷಯ ಹೇಳದೆ ಮುಚ್ಚಿಟ್ಟಿದ್ದು ತಪ್ಪು. ಆದರೆ ನನ್ನ ಮೇಲೆ ಸಂದೇಹ ಪಡಬೇಡ್ರಿ. ನಾನು ಯಾರೂ ಸೋಕದ ಹೂವು ಕಣ್ರಿ, ನಿಮಗೆ ಮಾತ್ರ ಮುಡಿಪು ಎಂದು ಅಂಗಲಾಚಿ ಬೇಡಿಕೊಂಡಳು ನಿರ್ಮಲಾ. ಆದರೆ ವಿವೇಕ್ ಕಲ್ಲಾಗಿದ್ದ. ಈ ವಿಷಯ ಹೊರಗೆ ತಿಳಿದರೆ ಮನೆ ಮರ್ಯಾದೆ ಗೌರವ ಘನತೆಗೆ ಧಕ್ಕೆ ಬರುವುದೆಂದು ಅವಳನ್ನು ಅಲ್ಲಿಂದ ಬಲವಂತವಾಗಿ ಎಳೆದುಕೊಂಡು ಹೋದ. ಮನೆಯವರಿಗೆ ಸದ್ಯಕ್ಕೆ ತಿಳಿಸುವುದು ಬೇಡವೆಂದು ಸುಮ್ಮನಿದ್ದ. ಸದಾ ನಗುನಗುತ್ತಾ ಇವರಿಬ್ಬರ ಮಿಲನವನ್ನೇ ಎದುರು ನೋಡುತ್ತಿದ್ದ ನಾಲ್ಕು ಗೋಡೆ ಈಗ ಅವನು ಅವಳಿಗೆ ಕೊಡುತ್ತಿರುವ ಚಿತ್ರಹಿಂಸೆ ನೋಡಲಾಗದೆ ಬಿರುಕು ಬಿಟ್ಟು ಹೋದಂತೆ ಕಾಣಿಸ್ತಿತ್ತು. ಅವಳು ಎಷ್ಟು ಕ್ಷಮೆ ಕೇಳಿದರೂ ಅವನು ಕರಗಲೇ ಇಲ್ಲ. ಅವಳ ಮಾತನ್ನು ಒಮ್ಮೆಯೂ ನಂಬಬೇಕು ಎನಿಸಲೇ ಇಲ್ಲ. ಅವಳ ದೇಹದ ಮೇಲೆಲ್ಲ ಸಿಗರೇಟಿನಿಂದ ವಿಕೃತವಾಗಿ ಸುಡುತ್ತಾ ಬಂದ. ಅವಳ ನೋವಿಗೆ ಸಾಂತ್ವನ ನೀಡಲು ಹೆತ್ತವಳು ಈಗ ನಿರ್ಮಲಾ ಪಾಲಿಗಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ಬಂದಿಯಾದವಳಿಗೆ ಹೊರಗೆ ಹೇಳಿಕೊಳ್ಳಲು ಅವಕಾಶವೇ ಇಲ್ಲದಂತಾಯಿತು. ಎಲ್ಲಿ ತನ್ನ ತಾಯಿಯ ಬಗ್ಗೆ ತಿಳಿದು ಎಲ್ಲರೂ ಅಸಹ್ಯವಾಗಿ ನೋಡುತ್ತಾರೋ ಎಂದು ಅಂಜಿ ಎಲ್ಲವನ್ನೂ ಸಹಿಸಿಕೊಂಡಳು. ಇವಳ ಅದೃಷ್ಟವೋ ದುರಾದೃಷ್ಟವೋ ಹೊಟ್ಟೆಯಲ್ಲೊಂದು ಮೊಳಕೆಯೊಡೆಯಿತು. ತಾನು ಗರ್ಭಿಣಿ, ತನ್ನ ವಂಶದ ಕುಡಿ ಬರ್ತಿದೆ ಅಂತ ಗೊತ್ತಾದರೆ ವಿವೇಕ್ ನನ್ನ ವಿಷಯದಲ್ಲಿ ಸಾಫ್ಟ್ ಆಗಬಹುದು, ಅವನು ಬದಲಾಗಬಹುದು, ನನ್ನನ್ನು ಕ್ಷಮಿಸಬಹುದೇನೋ ಎಂದು ಸಣ್ಣ ನಿರೀಕ್ಷೆಯ ಬೆಳಕನ್ನು ನಂಬಿದ್ಲು. ರೀ, ನಿಮ್ಮ ಹತ್ರ ಏನೋ ಹೇಳಬೇಕು ಎಂದು ಅಂಜುತ್ತಲೇ ಹೇಳಿದಳು ನಿರ್ಮಲಾ. ಏನು ಬೊಗಳು, ಇನ್ನೂ ಹೇಳೋಕೇನು ಉಳಿಸ್ಕೊಂಡಿದ್ದೀಯಾ ಎಂದ ಬಿರುಸಾಗಿ. ಮಾತಿನಲ್ಲೇ ಚಾಟಿ ಏಟು ಬೀಸಿದ ಅನುಭವ. ಏಟು ಬಿದ್ದವಳಂತೆ ಬೆಚ್ಚಿ ಹೆದರಿಕೊಂಡೆ, ನಾನು ನಿಮ್ಮ ಮಗುವಿಗೆ ತಾಯಿ ಆಗ್ತಿದ್ದೀನಿ. ವಿವೇಕ್ ಕಣ್ಣಲ್ಲಿ ಕ್ಷಮಾದಾನ ಸಿಗುವುದೋ ಎಂದು ನೋಡುತ್ತಾ ನೋವು ಮರೆತು ಕೊಂಚ ನಗುಮೊಗದಿ ಹೇಳಿದಳು. ಏನು ಗರ್ಭಿಣಿನಾ? ಅದಕ್ಕಪ್ಪ ಯಾರು? ನನ್ನದೇ ಅನ್ನೋದಕ್ಕೆ ಸಾಕ್ಷಿ ಆಧಾರ ಇದೆಯಾ ಎಂದ ತಿರಸ್ಕಾರದಿಂದ. ಶೂಲದಿಂದ ಇರಿದ ಅನುಭವವಾಗಿತ್ತು. ಸತ್ಯವಾಗಿ ಇದು ನಿಮ್ಮ ಮಗುನೇ ರೀ. ನಾನು ಮಾನಸಿಕವಾಗಿ ದೈಹಿಕವಾಗಿ ನಿಮ್ಮೊಬ್ಬರನ್ನ ಬಿಟ್ಟು ಬೇರೆ ಯಾರನ್ನು ಊಹಿಸಿಯೂ ನೋಡಿಲ್ಲ. ನನ್ನ ನಂಬಿ ನಂಬಿ ಎಂದು ಗೋಗರೆದಳು ನಿರ್ಮಲಾ. ಸರಿ, ಇದು ನನ್ನ ಮಗುನೇ ಅಂತ ಹೇಗೆ ನಂಬಲಿ ಎಂದು ಮರು ಸವಾಲು ಹಾಕಿದ ವಿವೇಕ್. ನೀವೇನು ಹೇಳಿದ್ರೂ ಮಾಡೋಕೆ ರೆಡಿ ಇದ್ದೀನಿ. ತನ್ನ ಪಾತಿವ್ರತ್ಯದ ಸಾಬೀತುಪಡಿಸೋಕ್ಕೋಸ್ಕರ ಸೀತಾಮಾತೆ ಹಾಗೆ ಜೀವಂತ ಭೂಮಿ ಒಳಗಡೆ ಹೋಗ್ಬೇಕಾ, ಚಿತೆ ಏರಬೇಕಾ ಹೇಳಿ? ಈ ಕಳಂಕ ಹೊತ್ಕೊಂಡು ಬದುಕೋದಕ್ಕಿಂತ ಸಾಯೋದೇ ಮೇಲು. ನಾನು ಹೇಳ್ತಾ ಇರೋದು ಸತ್ಯ. ನನ್ನ ಮಗುವಿಗೆ ತಂದೆ ನೀವೇ, ದಯವಿಟ್ಟು ನಂಬಿ ಎಂದು ವಿಧ ವಿಧವಾಗಿ ಬೇಡಿಕೊಂಡಳು.
ನಡಿ ನನ್ನ ಜೊತೆ ಆಸ್ಪತ್ರೆಗೆ ಎಂದು ಕರೆದುಕೊಂಡು ಹೋದ ವಿವೇಕ್. ನಿರ್ಮಲಾ ಗಂಡನ ಮುಂದಿನ ನಡೆ ಏನು ಎಂದು ತಿಳಿಯದೆ ಕೊಂಚ ಸಮಾಧಾನದಿಂದ ಗರ್ಭಿಣಿ ಎಂದು ಚೆಕಪ್ ಮಾಡಿಸಲು ಕರೆದುಕೊಂಡು ಬಂದಿದ್ದಾರೆ ಎಂದುಕೊಂಡಳು. ಆದರೆ ವಿವೇಕ್ ಅವಳು ಶೀಲವತಿಯ ತನ್ನ ಮಗುವಿಗೆ ಜನ್ಮ ಕೊಡುತ್ತಿದ್ದಾಳಾ ಎಂದು DNA check ಮಾಡಲು ಕರೆದೊಯ್ದಿದ್ದ. ವೈದ್ಯರ ಬಳಿ ತನ್ನ ಮಡದಿ ಸರಿಯಿಲ್ಲ, ಅವಳು ಇನ್ಯಾರಿಗೋ ಗರ್ಭಧರಿಸಿ ನನ್ನ ಮೇಲೆ ಗೂಬೆ ಕೂರಿಸಿ ನನ್ನ ಮಗು ಎಂದು ಸುಳ್ಳು ಹೇಳುತ್ತಿದ್ದಾಳೆ ಎಂದು ವೈದ್ಯರನ್ನು ನಂಬಿಸಿದ. ಪಾಪ ಅವಳೋ ಪರೀಕ್ಷೆಗೆಂದು ಸ್ಯಾಂಪಲ್ಸ್ಗಳನ್ನು ಕೊಟ್ಟು ಬಂದಳು. ವೈದ್ಯರು ಅವನದು ಸ್ಯಾಂಪಲ್ ಏನು ಬೇಕೋ ಎಲ್ಲ ತೆಗೆದುಕೊಂಡು ಪರೀಕ್ಷೆ ಮಾಡಿ ಅವನನ್ನು ಒಳಗೆ ಕರೆದರು. ಸರ್, ಮಗು ನಿಮ್ಮದೇ, ಯಾವ ಸಂದೇಹ ಬೇಡ ಎಂದು ಹೇಳಿದರು ಡಾಕ್ಟರ್. ಒಳಗಡೆ ವಿವೇಕ್ ಜೊತೆ ಡಾಕ್ಟರ್ ಮಾತನಾಡಿದ ವಿಷಯ ಹೊರಗಡೆ ಇದ್ದ ನಿರ್ಮಲಾ ಕಿವಿಗೆ ಅನಿರೀಕ್ಷಿತವಾಗಿ ನರ್ಸ್ ಮುಖಾಂತರ ಬಿದ್ದು ತನ್ನ ಮೇಲೆ ತನಗೆ ಅಸಹ್ಯ ಹುಟ್ಟಿ, ನನ್ನ ಕಂದ ಹುಟ್ಟೋ ಮುನ್ನವೇ ಇಷ್ಟೊಂದು ಸಂದೇಹಗಳಿಗೆ ಬಲಿಯಾಗಿ ಕಳಂಕ ಹೊತ್ಕೊಂಡಿದ್ದೀಯಾ? ಈ ಮಗು ಭೂಮಿಗೆ ಬಂದ ಮೇಲಾದರೂ ಇವರು ಮುಕ್ತ ಮನಸ್ಸಿನಿಂದ ನನ್ನ ಮಗು ಅಂತ ಒಪ್ಕೋತಾರಾ? ಇಲ್ಲ, ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ. ಜೀವನ ಪೂರ್ತಿ ಅಪವಾದ ಹೊತ್ಕೊಂಡು ಅನುಮಾನ ಅನುಭವಿಸ್ತಾ ಬದುಕಬೇಕು. ಇಲ್ಲ, ನನ್ನ ಅಮ್ಮ ಹೇಗೆ ನನ್ನ ಸಾಕಿದ್ಲೋ ಹಾಗೆ ಈ ಮಗುಗೆ ಅಪ್ಪ ಅಮ್ಮ ಎಲ್ಲ ನಾನೇ ಆಗಿ ಸಾಕ್ತೀನಿ ಎಂದು ನೊಂದುಕೊಂಡು ಅಲ್ಲಿಂದ ಹಾಗೆ ಹೊರಬರುತ್ತಾಳೆ. ಆದರೆ ಗಂಡನಿಂದಲೇ ಆದ ಮಾನಸಿಕ ದೈಹಿಕ ಹಲ್ಲೆ ಅವಳ ಮನಸ್ಥಿತಿಯನ್ನು ಕಿತ್ಕೊಂಡಿತ್ತು. ಕ್ಷಣ ಚಿತ್ತ ಕ್ಷಣ ಪಿತ್ತ ಎನ್ನುವಂತೆ ಕ್ಷಣಗಳ ಹಿಂದಷ್ಟೇ ಮಾಡಿಕೊಂಡಿದ್ದ ದೃಢ ನಿರ್ಧಾರಗಳೆಲ್ಲ ಬುದ್ಧಿ ಭ್ರಮಣೆಯಾದ ಅವಳ ಮಸ್ತಿಷ್ಕದಲ್ಲಿ ಗಾಳಿಗೆ ಸಿಕ್ಕ ತರಗೆಲೆಗಳಂತೆ ಹಾರಿ ಹೋಗಿದ್ದವು. ಯಾವ ಕನಸುಗಳಿಲ್ಲದೆ, ನಿರೀಕ್ಷೆಗಳಿಲ್ಲದೆ, ತನಗಿನ್ನೂ ಬದುಕಲು ಏನೂ ಉಳಿದೇ ಇಲ್ಲವೇನೋ ಎಂಬಂತೆ ಭ್ರಮೆಗೊಳಗಾಗಿ ಹಾಗೆ ಹುಚ್ಚಿಯಂತೆ ರಸ್ತೆಯಲ್ಲಿ ನಡೆದು ಹೋಗುತ್ತಿದ್ದಳು, ಇಹದ ಪರಿವೇ ಇಲ್ಲದೆ. ಕಾಲು ಜಾರಿ ಬಿದ್ದು ಆಗಷ್ಟೇ ಮೊಳಕೆಯೊಡೆದು ಹೊರಬರಲು ಹಣಿಯಾಗುತ್ತಿದ್ದ ಭ್ರೂಣ ಗರ್ಭದಲ್ಲೇ ಅಸುನೀಗಿತ್ತು. ನಾನು ವೇಶ್ಯೆ ಮಗಳು, ನಾನು ವೇಶ್ಯೆಯೇ ಎಂಬ ಮಾತು ಮಾತ್ರ ಅಳುತ್ತಾ ನಗುತ್ತಾ ಕನವರಿಸುವಂತೆ ಜಪಿಸುತ್ತಿದ್ದಳು. ವೇಗವಾಗಿ ಬಂದ ಲಾರಿಯೊಂದು ಗುದ್ದಿಕೊಂಡು ಹೋದ ರಭಸಕ್ಕೆ ಹೆದ್ದಾರಿಯಲ್ಲೇ ಅನಾಥವಾಗಿ ಬಿದ್ದಿದ್ದಾಳೆ ನಿರ್ಮಲಾ. ಮಗಳ ಮೃತದೇಹದ ಮುಂದೆ ಏಡ್ಸ್ ಕಾಯಿಲೆಗೆ ತುತ್ತಾಗಿ ಇಂದೋ ನಾಳೆಯೋ ಎಂದು ಸಾವಿನ ಕ್ಷಣಗಣನೆಯಲ್ಲಿರುವ ಅವಳ ತಾಯಿ ಸೌಭಾಗ್ಯಮ್ಮ ಕುಳಿತು, ನಿನ್ನ ಈ ದುರ್ಮರಣಕ್ಕೆ ನಾನೇ ಕಾರಣ. ನಮ್ಮಂಥವರಿಗಲ್ಲ ಮಕ್ಕಳು ಸಂಸಾರ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನೋ ಹಾಗೆ ಅವತ್ತು ಆಸೆಪಟ್ಟು ನಿನಗೆ ಜನ್ಮ ಕೊಟ್ಟೆ. ನನ್ನಂಥವಳ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ನೀನು ಇಷ್ಟೆಲ್ಲ ಕಷ್ಟಪಡಬೇಕಾಯಿತು ಎಂದು ತನ್ನ ಗತಜೀವನವನ್ನು ನೆನಪು ಮಾಡಿಕೊಂಡು ಮಗಳ ಶವದ ಪಕ್ಕದಲ್ಲಿಯೇ ಕತ್ತು ಹೊರಳಿಸಿ ಬಿದ್ದಳು ಸೌಭಾಗ್ಯಮ್ಮ. ಕಾರ್ಪೊರೇಷನ್ನವರು ಯಾವೋ ಅನಾಥ ಶವಗಳೆಂದು ತುಂಬಿಕೊಂಡು ಹೋಗಿ ಮುಕ್ತಿ ಕಾಣಿಸಿದರು.
ಇಲ್ಲಿ ತಪ್ಪು ಯಾರದು? ವೇಶ್ಯೆಯಾದರೂ ಮಗುವಿಗೆ ಜನ್ಮ ಕೊಟ್ಟ ಸೌಭಾಗ್ಯಮ್ಮಂದ? ಹಾಗಾದರೆ ವೇಶ್ಯೆಯಾದ ಮಾತ್ರಕ್ಕೆ ಅವಳಿಗೆ ಮಗುವಿಗೆ ಜನ್ಮ ನೀಡೋ ಹಕ್ಕಿಲ್ವಾ? ವೇಶ್ಯೆಯ ಮಗಳಾಗಿ ಹುಟ್ಟಿದ್ದೇ ನಿರ್ಮಲಾ ತಪ್ಪ? ವೇಶ್ಯೆಯ ಮಗಳು ವೇಶ್ಯೆಯೇ ಆಗಬೇಕು ಅಂತ ನೋಡಿದ ಸಮಾಜದ ತಪ್ಪ? ಕಾಯ ವಾಚ ಮನಸ ವರಿಸಿದ ಹೆಂಡತಿಯ ಮಾತನ್ನ ಕ್ಷಣವೂ ನಂಬದೆ ಅನುಮಾನಿಸಿದ ವಿವೇಕ್ ತಪ್ಪ? ನಿರ್ಮಲಾ ಸಾವಿನ ಹೊಣೆ ಹೊರೋರು ಯಾರು? ಇದು ಉತ್ತರವಿಲ್ಲದ ಪ್ರಶ್ನೆ. ಇಲ್ಲಿಗೆ ಈ ಕಿರುಗತೆ ಮುಕ್ತಾಯವಾಯಿತು. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.